ಓಂ ಶ್ರೀ ಗುರುಸಿದ್ಧಲಿಂಗಾಯ ನಮಃ. ಕಾರ್ತಿಕ ಮಾಸದ ಸಂಕಷ್ಟಹರ ಗಣಪತಿ ಪೂಜಾ ವಿಧಾನ. ಕಾರ್ತಿಕ ಮಾಸದಲ್ಲಿ ಗಣಾಧಿಪ ಮಹಾಗಣಪತಿ ಎಂಬ ಹೆಸರಿನಲ್ಲಿ ಆರಾಧಿಸಲ್ಪಡುವ ಸಂಕಷ್ಟಹರ ಗಣಪತಿಯ ಪೂಜೆಯ ಬಗ್ಗೆ ಒಂದಿಷ್ಟು ಮಾಹಿತಿ. ಚತುರ್ಥಿ ಪ್ರಾರಂಭವಾಗುವುದು ಎಂಟನೇ ತಾರೀಕು ಹನ್ನೊಂದು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಏಳು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಚತುರ್ಥಿ ಮುಕ್ತಾಯವಾಗುವುದು ಒಂಬತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಸಂ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಚಂದ್ರೋದಯ ಬಂದು ಎಂಟನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಶನಿವಾರದ ರಾತ್ರಿ ಎಂಟು ಗಂಟೆ ನಲವತ್ತಾರು ನಿಮಿಷಕ್ಕೆ ಚಂದ್ರೋದಯ ಆಗುತ್ತೆ. ಸಕಲ ಕಾರ್ಯಗಳಲ್ಲೂ ಯಶಸ್ಸು ಕೀರ್ತಿಯನ್ನು ಪಡೆಯಲು ಶ್ರೀ ಮಹಾಗಣಪತಿಯ ಆರಾಧನೆಯನ್ನು ಮಾಡಬೇಕು. ಶ್ರೀ ಗಣೇಶನ ಆರಾಧನೆಯಿಂದ ಸಕಲ ವಿಘ್ನ ಬಾಧೆಗಳು ದೂರವಾಗುತ್ತದೆ. ಪ್ರತಿ ಮಾಸದಲ್ಲೂ ಬರುವ ಬಹಳ ಬಹುಳ ಚತುರ್ಥಿಯನ್ನು ಸಂಕಷ್ಟಹರ ಚತುರ್ಥಿ ಎಂದು ಆ ದಿನ ಗಣೇಶನನ್ನು ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ಆರಾಧನೆ ಮಾಡುವುದರಿಂದ ನಮ್ಮ ಸಕಲ ಅಭಿಷ್ಟಗಳೂ ನೆರವೇರುತ್ತದೆ. ಜಗತ್ತಿನ ಹಲವಾರು ದೇಶಗಳು ಶ್ರೀ ಗಣೇಶನನ್ನು ನಾನಾ ಹೆಸರುಗಳಿಂದ ನಾನಾ ರೂಪಗಳಿಂದ ಆರಾಧಿಸುತ್ತಾರೆ. ಬೇರೆ ಬೇರೆ ಮಾಸಗಳಲ್ಲಿ ಗಣೇಶನನ್ನು ಬೇರೆ ಬೇರೆ ಹೆಸರುಗಳಿಂದ, ಬೇರೆ ಬೇರೆ ಅವತಾರಗಳಿಂದ, ಬೇರೆ ಬೇರೆ ನಾಮಸ್ಮರಣೆಗಳಿಂದ ಅವನನ್ನು ಆರಾಧಿಸುತ್ತಾರೆ. ಪೂಜೆಗೆ ಸಿದ್ಧತೆಯನ್ನು ಹೇಗೆ ಮಾಡಿಕೊಳ್ಳಬೇಕು? ಮನೆಯನ್ನು ಗೋಮಯದಿಂದ ಶುದ್ಧೀಕರಿಸಬೇಕು. ಮನೆಯ ಮೂಲೆಯಲ್ಲಿರುವ ಧೂಳಿನ ಪದರಗಳನ್ನು ತೆಗೆಯಬೇಕು. ಮನೆಯ ಹೊಸ್ತಿಲನ್ನು ಮೊಸರು ಮತ್ತು ಅರಿಶಿನದಿಂದ ಶುದ್ಧಗೊಳಿಸಬೇಕು. ಮನೆಯನ್ನು ತಳಿರು ತೋರಣಗಳಿಂದ ಅಲಂಕರಿಸಬೇಕು. ಮನೆಯ ಮುಖ್ಯ ದ್ವಾರದ ಮುಂದೆ ಅಷ್ಟದಳ ರಂಗೋಲಿಯನ್ನು ಹಾಕಿ ದೀಪದಿಂದ ಅಲಂಕರಿಸಬೇಕು. ಕೂಷ್ಮಾಂಡ ದೀಪ ಅಂದರೆ ಬೂದುಗುಂಬಳಕಾಯಿಯ ದೀಪವನ್ನು ಬೆಳಗಿಸಬೇಕು. ಆರಾಧನೆಯನ್ನು ಮಾಡುವ ಬಗೆ: ಅಭ್ಯಂಜನ ಸ್ನಾನವನ್ನು ಮಾಡಬೇಕು. ಗುರು ಹಿರಿಯರಿಂದ ಆಶೀರ್ವಾದವನ್ನು ಪಡೆಯಬೇಕು. ಕೆಂಪು ಮಿಶ್ರಿತ ಹಳದಿ ವಸ್ತ್ರವನ್ನು ಧರಿಸಬೇಕು. ಓಂ ಗಣಾಧಿಪ ಮಹಾಗಣಪತಯೇ ನಮಃ ಎಂಬ ಮಹಾಮಂತ್ರವನ್ನು ಸಾವಿರದ ಎಂಟು ಬಾರಿ ಅಥವಾ ಸಾಧ್ಯವಾದಷ್ಟು ಬಾರಿ ಜಪಿಸಬೇಕು. ಕಡಲೆಕಾಲಿನ ಮಾಲೆಯನ್ನು ಸಮರ್ಪಿಸಬೇಕು. ಶ್ರೀಗಂಧ, ಗರಿಕೆ ಮತ್ತು ಬಿಲ್ವಪತ್ರೆಯನ್ನು ಸಮರ್ಪಿಸಿ ಮೋದಕ, ಪಾಯಸ, ಕಡಬು, ಒಬ್ಬಟ್ಟು, ಚಕ್ಕುಲಿಗಳನ್ನು ನೈವೇದ್ಯ ಮಾಡಬೇಕು. ಇಪ್ಪತ್ತೊಂದು ತುಪ್ಪದ ದೀಪಗಳಿಂದ ಆರತಿಯನ್ನು ಬೆಳಗಿ ಗಣೇಶನಿಗೆ ಅರ್ಪಿಸಬೇಕು. ಆತ್ಮೀಯ ಶಿಷ್ಯಂದಿರೇ, ಎಂದಿಗೂ ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾಡಿ, ನಿಮಗೂ ಸಹ ಒಳಿತೇ ಆಗುತ್ತದೆ. ಪ್ರಕೃತಿಯನ್ನು ಆರಾಧನೆಯನ್ನು ಮಾಡಿ, ಪ್ರಾಣಿ ಪಕ್ಷಿಗಳಿಂದ ಪಕ್ಷಿಗಳಿಗೆ ಆಹಾರಗಳನ್ನು ನೀಡಿ, ಪರೋಪಕಾರವನ್ನು ಮಾಡಿ, ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಿ, ಧರ್ಮ ಮಾರ್ಗದಲ್ಲಿ ನಡೆಯಲು ಸದಾ ಪ್ರಯತ್ನಿಸಿರಿ. ಪ್ರೀತಿಯ ಯುವ ಉದ್ಯೋಗ ಉದ್ಯೋಗಿ ಶಿಷ್ಯಂದಿರು, ನಮ್ಮ ದೇಶದ ಆರ್ಥಿಕ ಪ್ರಗತಿಗಾಗಿ ಉದ್ದಾರ ಉದಾತ್ತ ಕೊಡುಗೆಗಳನ್ನು ನೀಡಿ ನಮ್ಮ ದೇಶವನ್ನು ವಿಶ್ವಗುರು ದೇಶವನ್ನಾಗಿ ಮಾಡಲು ನೀವೆಲ್ಲರೂ ಸಹಕರಿಸಬೇಕು. ಪ್ರತಿಯೊಬ್ಬರೂ ರಾಷ್ಟ್ರಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು, ಗುರು ಹಿರಿಯರನ್ನು ಗೌರವಿಸಬೇಕು ಎಂದು ತಿಳಿಸುತ್ತಾ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಂದ ಇಂತಿ ನಾಮಸ್ಮರಣಗಳೊಂದಿಗೆ ಶ್ರೀ siddalinga shivacharya swamiji ತಮ್ಮ ಆಶೀರ್ವಾದಗಳನ್ನು ಮತ್ತು ಕಾರ್ತಿಕ ಮಾಸದ ಸಂಕಷ್ಟಹರ ಚತುರ್ಥಿಯ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗೂ ಹಾಗೆಯೇ ಬೆಳಗಾವಿಯಲ್ಲಿ ನಡೆಯುತ್ತಾ ಇರುವ ನಮ್ಮ ಕಬ್ಬು ಬೆಳೆಗಾರರ ಬೇಡಿಕೆಯನ್ನು ಆದಷ್ಟು ಬೇಗ ಅವರ ಈಡೇ ಇಷ್ಟಾರ್ಥಗಳು ಈಡೇರಲಿ ಎಂದು ಗುರುಗಳು ಸಹ ಆಶೀರ್ವಾದವನ್ನು ನೀಡಿದ್ದಾರೆ. ಏಕೆಂದರೆ ನಮ್ಮ ದೇಶದ ಬೆನ್ನೆಲುಬು ಎಂದು ನಾವು ಸದಾ ಹೇಳುತ್ತಿರುವ ನಮ್ಮ ರೈತರು ಸದಾ ಸಂತೋಷದಿಂದಿರಬೇಕು. ಸರ್ಕಾರಕ್ಕೆ ನಷ್ಟವಾದರೂ ಪರವಾಗಿಲ್ಲ, ಆದರೆ ನಮ್ಮ ರೈತರು ಸದಾ ಸಂತೋಷದಿಂದ ಇದ್ದರೆ ಮಾತ್ರ ನಮಗೆ ಹೊಟ್ಟೆ ತುಂಬ ಊಟ ಸಿಗುತ್ತದೆ. ಇಲ್ಲ ಅಂದರೆ ಖಂಡಿತವಾಗ್ಲೂ ಯಾವ ಸರ್ಕಾರವೂ ಸಹ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ರೈತರು ಮಾತ್ರ ಸದಾ ಸಂತೋಷ ಸಂತೋಷದಿಂದ ಮತ್ತು ಸಂತೃಪ್ತಿಯಿಂದ ಇದ್ದರೆ ಮಾತ್ರ ಖಂಡಿತವಾಗಲೂ ನಮ್ಮ ದೇಶವು, ದೇಶದ ಹಿರಿಮೆ ಖಂಡಿತವಾಗಲೂ ಉತ್ತುಂಗಕ್ಕೆ ಏರುತ್ತದೆ ಎಂದು ಗುರುಗಳು ಆಶೀರ್ವದಿಸುತ್ತಾ, ಈ ಕಾರ್ತೀಕ ಮಾಸದ ಸಂಕಷ್ಟಹರ ಚತುರ್ಥಿಯ ದಿನದಿಂದನೇ ಅವರ ಸಂಕಷ್ಟವೆಲ್ಲವೂ ಪರಿಹಾರವಾಗಲಿ ಎಂದು ಪ್ರಾರ್ಥಿಸುತ್ತೇವೆ.